Hi, welcome back to my channel. ಎಂಚೊಲ್ಲರ್ ಮಾತಾ ಪೂರಗ್ಲ ಸೌಖ್ಯತೆ. ಯಾನ್ ನಿಗಲೆಗ್ ಇನಿ ಸೋಯಾಬೀನ್ಡ್ ಸ್ಪೆಷಲ್ ಆದ್ ಸೋಯಾಬೀನ್ ಗ್ರೇವಿ ಮಲ್ತೊಂದುಲ್ಲೆ. ತುಂಬ ಟೇಸ್ಟಿ ಆದಿಪ್ಪುಂಡು. ಫಸ್ಟಿಗೆ ಬೆಚ್ಚ ನೀರುಡು ನಮ್ಮ ಐದು ನಿಮಿಷ ಅವೆನ್ ನೆನೆತ್ ದೀವೊಡು. ಅವು ಮಲ್ಲ ಮಲ್ಲ ಆಪುಂಡು. ಅವೆಡ್ ಬೊಕ್ಕ ಅವೆನ್ ನೀರನ್ನು ಕರೆಕ್ಟ್ ಆದ್ ಕೈಟ್ ಪುಂಟುದು ಮಲ್ಪೊಡು. ನೀರ್ದ ಒಂದು ಇಪ್ಪೆರೆ ಬಲ್ಲವು ಅದಗ ಆತ್ ಟೇಸ್ಟ್ ಆದ್ ಬರ್ಪುಜಿ. ಬೊಕ ಯಾನ್ ಫಸ್ಟ್ ಮೂಲೊಂಜಿ ಕಿಂಜ ಕಡಾಯಿ ಗೆತೊಂದೆ. ಐಕ್ ಒಂಚೂರು ಎಣ್ಣೆ ಪಾಡ್ದು ನಮ ಫಸ್ಟಿಗೆ ಅವು ಡ್ರೈ ಮಲ್ದಿತ್ತಿನ ಸೋಯಾಬೀನ್ ಉಂಡತೆ ಅವೆನ್ ಐಕ್ ಪಾಡ್ದು ಒಂತೆ ಫ್ರೈ ಮಲ್ತೊನೊಡು. ಫ್ರೈ ಮಲ್ತ್ಕುಲೆ ಒಂತೆ ಟೇಸ್ಟ್ ಲಾಯ್ಕ್ ಬರ್ಪುಂಡು. ಚೂರು ಫ್ರೈ ಮಲ್ತೊಂದೆ ಒಂದು ಸ್ಟವ್ ಫ್ಲೇಮ್ ಒಂತೆ ಕಮ್ಮಿ ದೀವೊನ್ನೆ, ಫಸ್ಟ್ ಕರಂಚಿ ಲೆಕ್ಕ ಆಪುಂಡು. ಅವೆನ್ ಕರೆಕ್ಟ್ ಆದ್ ಫ್ರೈ ಮಲ್ತೊನ್ನೆ. ಒಂಜಿ ಕಿಂಜ ಪ್ಲೇಟ್ಗೆ ಅವೆನ್ ಪಾಡೊನ್ನೆ. ಬೊಕ್ಕ ಅವೇ ಕಡಾಯಿಗ್ ಒಂಚೂ ಒಂಜಿ ರಡ್ಡ್ ಮೂಜಿ ಚಮಚದಾತ್ ಎಣ್ಣೆ, ಬೊಕ್ಕ ಲವಂಗ, ಚಕ್ಕೆ, ರಡ್ಡ್ ಏಲಕ್ಕಿ, ಒಂಜಿ ಪಲಾವ್ ಎಲೆ, ಒಂತೆ ಸೋಂಪು ಅವೆನ್ ಪಾ ಅವೆನ್ ಪಾಡ್ದು ಒಂಚೂರು ಫ್ರೈ ಮಲ್ತೊಂಬುನೆ. ಅವು ಒಂತೆ ಫ್ಲೇವರ್ ಒಂತೆ ಟೇಸ್ಟಿ ಆದ್ ಬರ್ಪುಂಡು. ಉಂದೆನ್ ಮಸ್ತ್ ಇಷ್ಟ ಮಲ್ಪುವೆರ್ ಪೂರಗಲ್ಲ. ಅಂಚನೆ ಯಾನ್ ನೆಟ್ಟೆ ಒಂಜಿ ಮಲ್ಲ ಮಲ್ಲ ನೀರುಳ್ಳಿ ಗೆತೊಂದೆ, ಅವೆನ್ ಪಾಡ್ದ್ಲ ಚೂರು ಒಂತೆ ಫ್ರೈ ಮಲ್ತೊನ್ನೆ. ಏರ್ ಕೆಲವು ಜನ ಚಿಕನ್ ಪೂರ ಇಷ್ಟ ಮಲ್ಪುಜೆರ್, ಚಿಕನ್ ತಿನ್ಪುಜೆರ್, ಅಗಲಿಗ್ ಉಂದೆನ್ ಮಲ್ತ್ ಕೊರೊಲಿ ನಿಗಲು. ಬೊಕ ಒಂಜಿ ರಡ್ಡ್ ಕಿನ್ನ ಕಿನ್ನ ಟೊಮೆಟೊ ಅವೆನ್ ಕಟ್ ಮಲ್ತ್ ಪಾಡೊನ್ನೆ. ಬೊಕ ಒಂಜಿ ಟೀ ಸ್ಪೂನ್ ದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವೆನ್ ಪಾಡೊನ್ನೆ. ಅವೆನ್ ಪಾಡ್ದು ಒಂತೆ ಫ್ರೈ ಮಲ್ತೊನ್ನೆ. ಬೊಕ ಅವೇ ಉಂದೆಕ್ ಯಾನ್ ಒಂಜಿ ಟೀ ಸ್ಪೂನ್ ದಾತ್ ಅರಶಿನ, ಒಂಜಿ ರಡ್ಡ್ ಟೀ ಸ್ಪೂನ್ ದಾತ್ ಮುಂಚಿದ ಪೊಡಿ, ಒಂಜಿ ಟೀ ಸ್ಪೂನ್ ದಾತ್ ಗರಂ ಮಸಾಲೆ ಪೊಡಿ ಪಾಡ್ದೆ. ಗರಂ ಮಸಾಲೆ ಬೊಡ್ಚಿಡ ಈ ಚಿಕನ್ ಮಸಾಲ ಪೊಡಿ ಪೂರ ಇಪ್ಪುಂಡತೆ ಅವೆನ್ಲ ಐಕ್ ಪಾಡೊಲಿ. ಕರೆಕ್ಟ್ ಆದ್ ಫ್ರೈ ಮಲ್ತೊನ್ನೆ. ಮಾತ್ರ ಸ್ಟವ್ ಫ್ಲೇಮ್ ಒಂಚೂರು ಸ್ಲೋ ದೀವೊನ್ನೆ. ಮತ್ತು ಮೂಲು ಒಂಜಿ ಒಂಜಿ ಅರ್ಧ ಕಪ್ಪುದಾತ್, ಅರ್ಧ ಕಪ್ ಅತ್ತು ಒಂಜಿ ರಡ್ಡ್ ಮೂಜಿ ಚಮಚದಾತ್ ಗಟ್ಟಿ ಮೊಸರು ಅವೆನ್ ಪಾಡಿಯೆ. ಪಾಡ್ದು ಕರೆಕ್ಟ್ ಆದ್ ಫ್ರೈ ಮಲ್ತೊನ್ನೆ. ನಮ್ಮ ರುಚಿಗೆ ಏತ್ ಬೋಡು ಆತ್ ಉಪ್ಪು ಪಾಡ್ಲೆ. ಯಾನ್ ಒಂಜಿ ಅರ್ಧ ಟೀ ಸ್ಪೂನ್ ದಾತ್ ಉಪ್ಪು ಪಾಡ್ದೆ. ಏನಕ್ಕೆ ಪಂಡ ಫಸ್ಟ್ ಒಂಚೂರು ಬೇಯನಲ ಬೆಚ್ಚ ನೀರಿಗೆ ಉಪ್ಪು ಪಾಡ್ದಿತ್ತ ಅಂಚಾದ್. ಅವೆಡ್ ಬೊಕ್ಕ ಕರೆಕ್ಟ್ ಆದ್ ಅವು ಫ್ರೈ ಫ್ರೈ ಪೂರ ಆಯ್ ಬೊಕ್ಕ ನಮ ಒಂದು ಡ್ರೈ ಮಲ್ದಿತ್ತಿನ ಸೋಯಾಬೀನನ್ನು ಪಾಡ್ದು ಮಿಕ್ಸ್ ಮಲ್ತೊನ್ನೆ. ಚೂರು ಐಟೇ ಒಂತೆ ಫ್ರೈ ಮಲ್ಪುಲೆ ಕರೆಕ್ಟ್ ಆದ್. ಅವೆಡ್ ಬೊಕ್ಕ ಒಂಜಿ ಯಾನ್ ಒಂಜಿ ಅರ್ಧ ಲೋಟೆದಾತ್ ನೀರು ಪಾಡ್ದೆ. ನಿಕಲೆಗ್ ಗಟ್ಟಿ ಆದ್ ಬೋಡಾಂಡ ಒಂಚ ಒಂಚೂರು ಕಮ್ಮಿ ಪಾಡೊನ್ನೆ. ಯಾನ್ ಮೂಲು ಅರ್ಧ ಅರ್ಧ ಲೋಟೆದಾತ್ ನೀರು ಪಾಡ್ದೆ. ಅವೆಡ್ ಬೊಕ್ಕ ಕೊತ್ತಂಬರಿ ಸೊಪ್ಪು ಇತ್ತುಂಡ ಅವೆನ್ ಐತ ಮಿತ್ತ್ ಪಾಡ್ದು ಒಂಜಿ ಒಂಜಿ ಐನ್ ನಿಮಿಷ ಬೇಪಾಲೆ. ಇಸೆ ಟೇಸ್ಟಿಯಾದ ಸೋಯಾಬೀನ್ ಗ್ರೇವಿ ರೆಡಿ ಆಂಡ್. ಇರೆಗ್ ಪೂರ ಈ ರೆಸಿಪಿ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. ಉಂದೆನ್ ನಿಕುಲು ಚಪಾತಿ, ದೋಸೆ, ಪೂರಿ ನೆಕ್ ಪಾಡ್ದು ತಿನೊಲಿ. ಸೂಪರ್ ಆದ ಟೇಸ್ಟಿ ಬರ್ಪುಂಡು. Thank you for watching. Bye.
Yeah.